Praise the Lord. Greetings to you all in the name of our Lord and Savior Jesus Christ. Today's Bible verse, Deuteronomy chapter 28, verse 7. The Lord will defeat your enemies when they attack you. ಧರ್ಮೋಪದೇಶಕಾಂಡ 28ನೇ ಅಧ್ಯಾಯ 7ನೇ ವಚನ. ನಿಮ್ಮ ಮೇಲೆ ಬರುವ ಶತ್ರುಗಳು ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವನು ಮಾಡುವನು. ಇವತ್ತು ದೇವರ ವಾಕ್ಯದಲ್ಲೇ ದೇವರು ನಮಗೆ ತಿಳಿಸ್ತಾ ಇದ್ದಾರೆ, ನಿಮ್ಮ ಮೇಲೆ ಶತ್ರುಗಳು ಬರುವಾಗ ಆ ಶತ್ರುಗಳು ನಿಮ್ಮನ್ನು ಜಯಿಸಲಾಗದಂತೆ ಅವರು ಸೋತು ಹೋಗುವಂತೆ ದೇವರು ಮಾಡುತ್ತಾರೆ ಎನ್ನುವ ವಾಕ್ಯ ಇವತ್ತು ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ಈ ಲೋಕದಲ್ಲಿ ಅನೇಕರು ಶತ್ರುಗಳಾಗಿರುತ್ತಾರೆ. ನಾವು ಹಾಗೆ ಮಾಡದಿದ್ದರೂ ಕೂಡ ನಮ್ಮನ್ನು ಹಾಗೆ ಮಾಡುವಂತಹ ಜನರು ಈ ಲೋಕದಲ್ಲಿರುತ್ತಾರೆ. ಯಾವ ಕಾರಣವಿಲ್ಲದಿದ್ದರೂ ಕೂಡ ನಮ್ಮ ಮೇಲೆ ಹಗೆತನವನ್ನ ಇಟ್ಟುಕೊಂಡಿರುತ್ತಾರೆ. ಯಾವ ಸಂಬಂಧ ಇಲ್ಲದಿದ್ದರೂ ಕೂಡ ಅವರು ನಮ್ಮನ್ನ ಹಗೆ ಮಾಡುವಂತವರಾಗಿರುತ್ತಾರೆ. ಆದರೆ ದೇವರು ಇವತ್ತು ನಮಗೆ ತಿಳಿಸ್ತಾ ಇದ್ದಾರೆ, ನಿಮ್ಮ ಶತ್ರುಗಳು ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವ ದೇವರು ಅಲ್ಲಿ ಅದ್ಭುತ ಕಾರ್ಯವನ್ನು ಮಾಡುವಂತವರಾಗಿದ್ದಾರೆ. ನಿಮ್ಮ ಜೀವಿತದಲ್ಲಿ ಯಾವ ಒಳ್ಳೆಯ ಕಾರ್ಯಗಳು, ಯಾವ ಶುಭ ಕಾರ್ಯಗಳು ಆಗದಂತೆ ಆ ಶತ್ರುಗಳು ತಡೆ ಹಿಡಿಯಲು ಪ್ರಯತ್ನಿಸುತ್ತಾರೆ, ಆದರೆ ಅವರು ಸೋತು ಹೋಗುತ್ತಾರೆ ಪ್ರಿಯರೇ. ಅಂತ ಒಂದು ಸಂದರ್ಭದಲ್ಲಿ ನಿನ್ನ ಜೀವಿತ ಸೋತು ಹೋಗುತ್ತಾ ಇರಬಹುದು, ನೀನು ಮನಸೋತು ಹೋಗುತ್ತಾ ಇರಬಹುದು, ನೀನು ಖಿನ್ನನಾಗಿರಬಹುದು. ಈ ಲೋಕದಲ್ಲಿರುವ ಜನರೇ ಆ ರೀತಿ. ಆದರೆ ದೇವರು ಇವತ್ತು ನಮಗೆ ತಿಳಿಸ್ತಾ ಇದ್ದಾರೆ, ನಿಮ್ಮ ಮೇಲೆ ಬರುವ ಶತ್ರುಗಳು ಸೋತು ಹೋಗುವಂತೆ ಮಾಡುತ್ತಾರೆ ಎಂಬುದಾಗಿ. ಅವರು ಒಂದೇ ದಾರಿಯಿಂದ ಬಂದರೂ ಕೂಡ 7 ದಾರಿಗಳಿಂದ ಓಡಿ ಹೋಗುವಂತೆ ದೇವರು ಮಾಡುತ್ತಾರೆ ಪ್ರಿಯರೇ. ಈ ಲೋಕ ದುಷ್ಟತನದಿಂದ ತುಂಬಿದೆ, ಆದರೆ ಈ ಲೋಕದಲ್ಲಿರುವ ಜನರು ಒಳ್ಳೆಯ ಜನರಾಗಿದ್ದಾರೆ. ಸೈತಾನನು ಅವರ ಹೃದಯದಲ್ಲಿ ಕಾರ್ಯ ಮಾಡುತ್ತಾ ಇದ್ದಾನೆ, ದುಷ್ಟ ಆತ್ಮ ಅವರ ಹೃದಯದಲ್ಲಿ ಕಾರ್ಯ ಮಾಡುತ್ತಾ ಇದ್ದಾನೆ. ಆದುದರಿಂದ ಆ ಜನರು ನಿನ್ನ ವಿರೋಧವಾಗಿ ಕಾರ್ಯ ಮಾಡುತ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ದೇವರು ನಮಗೆ ಕೊಟ್ಟಿರುವ ಈ ವಾಕ್ಯವನ್ನು ನಾವು ಜ್ಞಾಪಿಸಿಕೊಳ್ಳಬೇಕು. ದೇವರು ನಮ್ಮ ಶತ್ರುಗಳು ನಮ್ಮ ಮೇಲೆ ಬರುವಾಗ ಆ ಶತ್ರು ಓಡಿ ಹೋಗುವಂತೆ ಮಾಡುತ್ತಾರೆ. ಯೇಸು ಸ್ವಾಮಿಯ ಬಗ್ಗೆಯೂ ನಾವು ನೋಡುತ್ತೇವೆ. ಯೇಸು ಸ್ವಾಮಿ ಯಾರ ಕುರಿತು ಯಾವ ಹಗೆತನ ಇಟ್ಟುಕೊಂಡಿರಲಿಲ್ಲ, ಯಾರಿಗೂ ಯಾವ ಕೇಡು ಮಾಡಿರಲಿಲ್ಲ. ಆದರೂ ಕೂಡ ಯೇಸು ಸ್ವಾಮಿ ಈ ಲೋಕದಲ್ಲಿರುವಾಗ ಒಂದು ಗುಂಪು ಆತನ ಮೇಲೆ ಹಗೆತನ ಬಿಟ್ಟುಕೊಂಡಿತ್ತು. ಆತನ ಮೇಲೆ ಶತ್ರುಗಳಾಗಿ ಬಂದು ಆತನಿಗೆ ಶಿಲುಬೆಗೆ ಹಾಕಿಬಿಟ್ಟರು. ಹಾಗೆಯೇ ಪೌಲನ ಬಗ್ಗೆಯೂ ಕೂಡ ನಾವು ನೋಡ್ತೇವೆ. ಪೌಲನು ಯೇಸು ಸ್ವಾಮಿಯ ಸೇವೆಯನ್ನು ಮಾಡುತ್ತಿರುವಾಗ ಒಂದು ಗುಂಪು ಆತನ ಮೇಲೆ ಬಂದು ಆತನ ಮೇಲೆ ಎರಗಿ ಆತನಿಗೆ ಕೊಂದು ಹಾಕಬೇಕು ಎಂಬುದಾಗಿ ಯೋಚಿಸಿದ್ದರು. ಹೀಗೆ ಈ ಲೋಕದಲ್ಲಿರುವ ಜನರು ನಿಮ್ಮ ಮೇಲೆ ಹಗೆತನ ಮಾಡುತ್ತಾ ಇರಬಹುದು, ಆದರೆ ದಾವೀದನ ಹಾಗೆ ನೀವು ಆತನನ್ನು ಸ್ತುತಿಸಿರಿ. ದಾವೀದನು 2ನೇ ಸಮುವೇಲ 22 38ರಿಂದ 41ನೇ ವಚನಗಳಲ್ಲಿ ನಾವು ನೋಡ್ತೇವೆ, ದೇವರಿಗೆ ಸ್ತುತಿ ಪದವನ್ನು ಹಾಡುತ್ತಾ ಇದ್ದಾನೆ. ದೇವರು ಅವನ ಜೀವಿತದಲ್ಲಿ ಅವನ ಶತ್ರುಗಳು ಓಡಿ ಹೋಗುವಂತೆ ಮಾಡಿ ಇವನಿಗೆ ಆಶೀರ್ವದಿಸಿದ್ದರಿಂದ ದೇವರನ್ನು ಅವನು ಕೊಂಡಾಡುತ್ತಾ ಇದ್ದಾನೆ. ಹಾಗೆಯೇ ಕೀರ್ತನೆ 18:37ರಿಂದ 40ನೇ ವಚನಗಳಲ್ಲಿಯೂ ಕೂಡ ನಾವು ದಾವೀದನು ದೇವರಿಗೆ ಸ್ತುತಿಸುವುದನ್ನು ನಾವು ನೋಡುತ್ತೇವೆ. ಅಲ್ಲಿ ನನ್ನ ಶತ್ರುಗಳನ್ನು ಹಿಂದಟ್ಟಿ ಹಿಡಿದುಕೊಳ್ಳುವೆನು ಎಂಬುದಾಗಿ ಹೇಳ್ತಾರೆ. ದೇವರು ನಿನ್ನ ಮೇಲೆ ಬಂದಿರೋ ಶತ್ರುಗಳನ್ನ ಹಿಂದಟ್ಟುತ್ತಾರೆ, ಅವರನ್ನ ಹಿಡಿದುಕೊಳ್ಳುತ್ತಾರೆ. ಅವರು ಇಲ್ಲದಂತೆ ಮಾಡುವವರೆಗೂ ದೇವರು ಹಿಂದಿರುಗುವುದೇ ಇಲ್ಲ ಪ್ರಿಯರೇ. ಅವರನ್ನು ಹೊಡೆದು ಅವರು ಏಳಲಾರದ ಹಾಗೆ ಮಾಡುತ್ತಾರೆ. ಅವರು ನಿನ್ನ ಪಾದದ ಕೆಳಗೆ ಬೀಳುವಂತೆ ದೇವರು ಮಾಡುತ್ತಾರೆ. ಅವರನ್ನು ಕುಗ್ಗಿಸಿ ಅವರನ್ನು ನಿನ್ನ ಅಧೀನಕ್ಕೆ ತರುತ್ತಾರೆ. ನಿನ್ನ ಶತ್ರುಗಳು ಬೆಂಗೊಟ್ಟು ಓಡಿ ಹೋಗುವಂತೆ ನಿನ್ನ ಹಾಗೆ ಅವರನ್ನ ದೇವರು ನಿರ್ಮೂಲ ಮಾಡುವಂಥವರಾಗಿದ್ದಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನೀವು ಕೂಡ ನಿಮ್ಮ ಜೀವಿತದಲ್ಲಿ ಶತ್ರುಗಳು ಬರುವಾಗ ಕಂಗೆಟ್ಟು ಹೋಗದಂತೆ ದೇವರನ್ನ ಸ್ತುತಿಸಿರಿ. ಯಾಕೆಂದರೆ ದೇವರು ನಿನ್ನ ಜೊತೆಗಿದ್ದು ಆ ಶತ್ರುಗಳು ಓಡಿ ಹೋಗುವಂತೆ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇನೆ ಸ್ವಾಮಿ. ನೀವು ನಮ್ಮ ಮೇಲೆ ಬರುವ ಶತ್ರುಗಳನ್ನ ಹಿಂದಟ್ಟಿ ಹಿಡಿದು ಅವರು ಓಡಿ ಹೋಗುವಂತೆ ಮಾಡುತ್ತೀರಿ ದೇವ. ಅದಕ್ಕಾಗಿ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇನೆ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಇವರ ಜೀವಿತದಲ್ಲಿಯೂ ಸ್ವಾಮಿ, ಇವರ ಶತ್ರುಗಳು ವಿನಾಕಾರಣವಾಗಿ ಇವರನ್ನ ಹಿಂಸಿಸುತ್ತಾ ಇದ್ದಾರೆ, ಇವರ ಮೇಲೆ ಬಿದ್ದು ಕೇಡು ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ ಕರ್ತನೆ. ನೀನು ಇವರ ಪಕ್ಷದಲ್ಲಿ ಬಂದು ನಿಂತುಕೋ ಕರ್ತನೆ. ಇವರಿಗಾಗಿ ನೀನು ಯುದ್ಧವನ್ನು ಮಾಡು ಸ್ವಾಮಿ. ಇವರ ಮೇಲೆ ಬರುತ್ತಿರುವ ಈ ಹಗೆಗಾರರು, ಈ ಶತ್ರುಗಳು ಓಡಿ ಹೋಗುವಂತೆ ನೀನು ಆಶೀರ್ವದಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.